ಉದ್ದೇಶ ಇಟ್ಕೊಂಡ ಒಂದು ನಿಗಮ ಮಾಡಿದ್ವಿ. ಆ ನಿಗಮಕ್ಕ ಇವತ್ತಿನ ದಿನ ದುಡ್ಡು ಇಲ್ಲ. ಈಗ ಹೆಂಗೆ ವ್ಯವಸ್ಥೆ ಆಗೈತೆ ಅಂತ ಹೇಳ್ತಂದ್ರ, ತಾಯಿ ಮತ್ತು ತಂದೆ ಮಕ್ಕಳು ಮಾಡೋದು, ಮಕ್ಕಳ ಭವಿಷ್ಯಕ್ಕೆ ಏನು ಕೊಡಬೇಕಾದಂಥ ಶಿಕ್ಷಣ ಮತ್ತು ಸಾಲಿ ಅಥವಾ ಅವ್ರ ವ್ಯವಸ್ಥೆಗೆ ದುಡ್ಡು ಅಂತಕ್ಕಂಥದ್ದು ಏನು ಯಾವ ರೀತಿ ನಾವು ಮಕ್ಕಳಿಗೆ ಮಕ್ಕಳ ಮಾಡುವಂಥದ್ದು ಅಷ್ಟೇ ಅಲ್ಲ,
ಮೌಲ ಇದ್ದಾವ ಮೌಲ ಬಂದು.
ಅದೇ ರೀತಿ ಅವ್ರಿಗೆ ಪಾಲನೆ ಪೋಷಣೆ ಸುಧಾ ಮಾಡ್ಬೇಕಾಯ್ತು. ಇದೇ ರೀತಿ ಏನೈತೆ, ನದಾಫ್ ಸಮಾಜಕ್ಕೆ ಒಂದು ಅಭಿವೃದ್ಧಿ ನಿಗಮ ಮಾಡೋಣ, ಇದೊಂದು ಹಿಂದುಳಿದ ವರ್ಗ ಅಂತ ಉದ್ದೇಶ ಇಟ್ಕೊಂಡು ಇಡೀ ನಮ್ಮ ರಾಜ್ಯದೊಳಗ ಒಂದು 20ರಿಂದ 25 ಲಕ್ಷ ಜನಸಂಖ್ಯೆ ಉಳ್ಳಂತ ಒಂದು ಸಮಾಜ ಇದೆ, ದೊಡ್ಡ ಸಮಾಜ. ವಿಂಗಡಣೆ ನೋಡ್ಕೊತ ಹೋದಾಗ ಸಮಾಜ ದೊಡ್ಡದಾಕೈತಿ, ಆದ್ರೆ ಎಲ್ಲರನ್ನೂ ಒಂದು ಒಗ್ಗಡಿಸಿ ನೋಡಿದಾಗ ಸಂಖ್ಯೆ ಕಮ್ಮಿ ಆಕೈತಿ. ಅದಕ್ಕಾಗಿ ನಾವು ಇವತ್ತಿನ ದಿನ ಸರ್ಕಾರಕ್ಕೆ ತಹಸೀಲ್ದಾರ್ ಅವ್ರ ಮುಖಾಂತರ ಆಗ್ರಹ ಮಾಡುವಂಥದ್ದು ಏನಂತ ಹೇಳ್ತಂದ್ರ, ಇವತ್ತಿನ ದಿನ ಅಭಿವೃದ್ಧಿ ನಿಗಮಕ್ಕೆ ತಾವುಗಳು ಹಣಕಾಸನ್ನ ಕೊಡ್ಬೇಕು. ಅಭಿವೃದ್ಧಿ ಬರೀ ನಾವು ನಿಗಮ ಮಾಡಿದ್ವಿ ಅಂತ ಹೇಳ್ತಂದ್ರ ಸಾಲದು, ದುಡ್ಡು ಕೊಟ್ರನ ಅನುದಾನ ಕೊಟ್ರನ ನಮಗ ಅನುಕೂಲ ಆಕತಿ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡ ಇಡೀ ರಾಜ್ಯ ತುಂಬ ಎಲ್ಲ ಹಳ್ಳಿಗಳಿಂದ ಬಂದಂಥವ್ರಾಗ್ಲಿ, ನಗರದಿಂದ ಬಂದಂಥವ್ರಾಗ್ಲಿ, ತಾಲೂಕಾ ಆಡಳಿತ ಮತ್ತು ಜಿಲ್ಲಾಡಳಿತ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿ ಕೊಡುವಂಥ ಕಾರ್ಯಕ್ರಮಗಳನ್ನ ಇಡೀ ಸಮಾಜದವ್ರು ಹಾಕೊಂಡಿದಾರ. ಅದಕ್ಕ ನಾವು ತಮ್ಮ ಮುಖಾಂತರ ಸರ್ಕಾರಕ್ಕೆ ಆಗ್ರಹ ಮಾಡುವಂಥದ್ದು ಇಷ್ಟ, ಅನುದಾನ ತತ್ಕ್ಷಣ ತಾವು ಸರ್ಕಾರ ಮಟ್ಟದೊಳಗೆ ಚರ್ಚೆ ಮಾಡಿ ಅನುದಾನ ಕೊಡುವಂಥದ್ದು ಆಗ್ಬೇಕು. ಒಂದ್ ವೇಳೆ ಆಗದೇ ಇದ್ರ ಅಂತ ಹೇಳ್ತಂದ್ರ ಮುಂದೆ ಬರುವಂತ ದಿನಮಾನದೊಳಗ ಅತ್ಯಂತ ದೊಡ್ಡ ಹೋರಾಟ ಮಾಡಿ ಸರ್ಕಾರದ ಮೇಲೆ ಮತ್ತೊಂದು ಸರ್ಕಾರ ಮೇಲೆ ಆಗ್ರಹ ಮಾಡುವಂಥದ್ದಾಗ್ಲಿ, ಆ ಸರ್ಕಾರ ಗಮನ ಸೆಳೆಯುವಂಥದ್ದಾಗ್ಲಿ ಮಾಡ್ಬೇಕಾಕತ್ತೆ ಅಂತ ಹೇಳಿ ಇವತ್ತಿನ ದಿನ ಕೂಡ ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಡ್ತೀವಿ. ಅದಕ್ಕ ಈ ಪ್ರತಿಭಟನೆಯಲ್ಲಿ ಆಗಮಿಸ್ತಕ್ಕಂಥ ಎಲ್ಲ.
ಸಂಖ್ಯೆ ಹೊಂದಿರುವ ನದಾಫ್ ಪಿಂಜಾರ ಜನಾಂಗವು ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ಔದ್ಯೋಗಿಕ, ರಾಜಕೀಯ ಹಾಗೂ ಹಲವಾರು ರಂಗಗಳಲ್ಲಿ ಅತ್ಯಂತ ಹಿಂದುಳಿದ ಮತ್ತು ಕಡುಬಡತನದ ನೆರಳಲ್ಲಿ ಕಷ್ಟಕರ ಜೀವನವನ್ನು ನಡೆಸುತ್ತಿರುವ ಶೋಷಿತ ಸಮಾಜವಾಗಿದೆ. ಈ ಜನಾಂಗ ಇಸ್ಲಾಂ ಧರ್ಮದ ಅಲ್ಪಸಂಖ್ಯಾತರ ಪಂಗಡದಲ್ಲಿದ್ದರೂ ಸಹ ಸರ್ಕಾರದ ಕುಲ ಪಂಗಡಕ್ಕೆ ಸೇರಿದ್ದು ಹಿಂದುಳಿದ ವರ್ಗಗಳ ಇಲಾಖೆಗೆ ಸಂಬಂಧಿಸಿದ ಪ್ರವರ್ಗ 1ರ ಮೀಸಲಾತಿಯನ್ನು ಹೊಂದಿದೆ. ಸರ್ಕಾರ ನಿರ್ದೇಶನದಂತೆ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಇವೆ. ಸರ್ಕಾರ ಬೇಡಿಕೆಗೆ ಸ್ಪಂದಿಸದೇ ಇದ್ದಲ್ಲಿ ಸರ್ಕಾರವು ಹಿಂದುಳಿದ ಸಮಾಜಗಳಿಗೆ ಘೋರ ಅನ್ಯಾಯ ಎಸಗುತ್ತಿರುವ ಬಗ್ಗೆ ರಾಜ್ಯಾದ್ಯಂತ ಸಾರ್ವಜನಿಕರ ಗಮನಕ್ಕೆ ತರಲು ಬಹಿರಂಗವಾಗಿ ಪ್ರತಿಭಟನೆ ಧರಣಿಗಳನ್ನು ಮಾಡಲಾಗುವುದು. ಧನ್ಯವಾದಗಳೊಂದಿಗೆ ನಮ್ಮ ತಾಲೂಕಾ.